ಇನ್ನು ಬಿಜೆಪಿ ಬಣ ಬಡಿದಾಟ ತಡೆಗೆ ಉಚ್ಚಾಟನೆ ಅಸ್ತ್ರ ಪ್ರಯೋಗ ಆಗುತ್ತಾ? ಶೀಘ್ರದಲ್ಲೇ basanagouda patil yatnal ಬಿಜೆಪಿಯಿಂದ ಉಚ್ಚಾಟನೆ ಆಗ್ತಾರಾ? ಎಸ್, yatnal ಉಚ್ಚಾಟನೆಯ ಸುಳಿವನ್ನ ನೀಡಿದ್ದಾರೆ ಮಾಜಿ ಸಚಿವ ರೇಣುಕಾಚಾರ್ಯ. ನಮ್ಮ ಪಕ್ಷದಲ್ಲಿ ಆಂತರಿಕ ಶತ್ರುಗಳ ಸಂಖ್ಯೆ ಜಾಸ್ತಿ ಇದೆ, ಶತ್ರುಗಳು ನಾಶ ಆಗ್ಲೇಬೇಕು ಅಂತ ರೇಣುಕಾಚಾರ್ಯ ಹೇಳಿದ್ದಾರೆ. ಶತ್ರುಗಳ ನಾಶಕ್ಕೆ ಚಾಮುಂಡಿಗೆ ಪೂಜೆ ಮಾಡಿದ್ದೇವೆ, ಆದಷ್ಟು ಬೇಗ yatnal ಉಚ್ಚಾಟನೆ ಆಗ್ತಾರೆ ಅಂತ ಮಾಜಿ ಸಚಿವ ಎಂಪಿ ರೇಣುಕಾಚಾರ್ಯ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಚಾಮುಂಡಿ ಬೆಟ್ಟದಲ್ಲಿ ಸ್ಫೋಟಕ ಬಾಂಬ್ ಸಿಡಿಸಿದ್ದಾರೆ ರೇಣುಕಾಚಾರ್ಯ. ಇವತ್ತು vijayendra ಅಂಡ್ ಬಣದಿಂದ ಟೆಂಪಲ್ ರನ್ ನಡೀತಾ ಇದೆ. ಮೈಸೂರು ಚಾಮುಂಡಿ ಬೆಟ್ಟಕ್ಕೆ ಹೋಗಿ ದೇವಿಯ ದರ್ಶನ ಮಾಡಿದ್ದಾರೆ. ದರ್ಶನದ ನಂತರ ಮಾಜಿ ಸಚಿವ ಎಂಪಿ ರೇಣುಕಾಚಾರ್ಯ ಹೊಸ ಬಾಂಬ್ ಸಿಡಿಸಿದ್ದಾರೆ. ಶಾಸಕ basanagouda patil yatnal ಅವರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡಲಾಗತ್ತೆ ಅಂತ. ಹಾಗಾದ್ರೆ ನಿಜಕ್ಕೂ ಹೈಕಮಾಂಡ್ ಅಂತಹ ನಿರ್ಧಾರ ತೆಗೆದುಕೊಳ್ಳುತ್ತಾ? ರೇಣುಕಾಚಾರ್ಯ ಅವರ ಮಾತಿನ ಹಿನ್ನೆಲೆ ಏನು? ಯಾವ ಆಧಾರದಲ್ಲಿ yatnal ಅವರ ಉಚ್ಚಾಟನೆ ಅಂತ ಹೇಳಿದ್ರು? ಬಹಳ ಚರ್ಚೆ ಆಗ್ತಾ ಇದೆ ಈಗ. ನಮ್ಮ ಪಕ್ಷದಲ್ಲಿ ಆಂತರಿಕ ಶತ್ರುಗಳ ಸಂಖ್ಯೆನೇ ಜಾಸ್ತಿ ಇದೆ, ಹಾಗಾಗಿ ಶತ್ರುಗಳು ನಾಶ ಆಗ್ಲೇಬೇಕು, ಶತ್ರುಗಳ ನಾಶಕ್ಕೇನೆ ಚಾಮುಂಡಿ ಬೆಟ್ಟಕ್ಕೆ ಬಂದ್ವಿ, ಪೂಜೆ ಮಾಡಿದ್ದೇವೆ ಅಂತ ರೇಣುಕಾಚಾರ್ಯ ಹೇಳ್ತಿದ್ದಾರೆ.
ಇಲ್ಲ ಇಲ್ಲ ಅಣ್ಣ, ನಾ ಮಾತಾಡಲ್ಲ ಅಣ್ಣ. ಈಗ ಬಿ ಸಿ ಪಾಟೀಲ್ ಹೇಳಿದ್ರು ದುಷ್ಟ ನೋಡಿ, ನಾಡ ದೇವತೆಗೆ ಪ್ರಾರ್ಥನೆ ಮಾಡಿದ್ವಿ, ದೇವರ ದೇವತೆಗಳು ಪ್ರಾರ್ಥನೆ ಮಾಡಿ ನಾ ಲೋಕ ಕಲ್ಯಾಣಕ್ಕೋಸ್ಕರ ಒಳ್ಳೇದಾಗ್ಲಿ, ಭಾರತೀಯ ಜನತಾ ಪಾರ್ಟಿ ರಾಜ್ಯದ ಅಧ್ಯಕ್ಷರಿಗೆ ನಾವೆಲ್ಲ ಒಟ್ಟಾಗಿ ಒಂದಾಗಿ ನಿಲ್ಬೇಕು, ದುಷ್ಟ ಶಕ್ತಿಗಳು ಸಂಹಾರ ಅಂತ ಹೇಳಿದ್ರೆ. ಹಂಗೆ ನಾವು ಇವತ್ತು ದೇವಿ ಪ್ರಾರ್ಥನೆ ಮಾಡಿದ್ವಿ. ಆಂತರಿಕ ಅಂದ್ರೆ ಒಳಗಿನ ಕೆಲವು ದುಷ್ಟ ಶಕ್ತಿಗಳು, ಬಾಹ್ಯ ಅಂದ್ರೆ ಹೊರಗಿನವರು ಕಾಂಗ್ರೆಸ್ ಕಾಂಗ್ರೆಸ್ ಮತ್ತು ಯಾರು ಒಳಗಡೆ ಅದಾರೆ ಅದನ್ನು ಸಂಹಾರ ಮಾಡಲಿ ಅಂತ ಹೇಳ್ತೀವಿ. ಮತ್ತು ಮುಲಾಜಿಲ್ಲ ಶಿಸ್ತು ಕ್ರಮ ಜರುಗಿಸು ಉಚ್ಚಾಟನೆ ಮಾಡ್ಬೇಕಂತ ಒತ್ತಾಯ ಮಾಡ್ತೀವಿ. ಉಳಿದಂತ ಮಾಧ್ಯಮ ಮಾತಾಡೋಣ ಇಲ್ಲ ಅಣ್ಣ, ಅಣ್ಣ wait and see, wait and see, ಕಾದ್ ನೋಡಿ ಅಣ್ಣ, ಕಾದ್ ಅಣ್ಣ, ಕಾದ್ ಕಾದ್ ನೋಡಿ ಅಣ್ಣ, ಪ್ಲೀಸ್ ಬೇಡ ಅಣ್ಣ, ಬೇಡ ಅಣ್ಣ, ಬೇಡ ಅಣ್ಣ, ಪ್ಲೀಸ್ ಅಣ್ಣ, ಅಲ್ಲಿ ಮಾತಾಡ್ತೀವಿ ಬಾರಣ್ಣ, ಪ್ಲೀಸ್ ಅಣ್ಣ, ಕೈ ಮುಗಿತೀವಿ ಅಣ್ಣ, ಉಚ್ಚಾಟನೆ ಮಾಡ್ತಾರೆ, ಕಾದ್ ನೋಡಿ, ವೇಟ್ ಅಂಡ್ ಸಿ. ಇಲ್ಲ ಇಲ್ಲ ಅಣ್ಣ, ನಾ ಮಾತಾಡಲ್ಲ ಅಣ್ಣ. ಈಗ ಬಿ ಸಿ ಪಾಟೀಲ್ ಹೇಳಿದ್ರು ದುಷ್ಟ ನೋಡಿ, ನಾಡ ದೇವತೆಗೆ ಪ್ರಾರ್ಥನೆ ಮಾಡಿದ್ವಿ, ದೇವರ ದೇವತೆಗಳು ಪ್ರಾರ್ಥನೆ ಮಾಡಿ ನಾ ಲೋಕ ಕಲ್ಯಾಣಕ್ಕೋಸ್ಕರ ಒಳ್ಳೇದಾಗ್ಲಿ, ಭಾರತೀಯ ಜನತಾ ಪಾರ್ಟಿ ರಾಜ್ಯದ ಅಧ್ಯಕ್ಷರಿಗೆ ನಾವೆಲ್ಲ ಒಟ್ಟಾಗಿ ಒಂದಾಗಿ ನಿಲ್ಬೇಕು, ದುಷ್ಟ ಶಕ್ತಿಗಳು ಸಂಹಾರ ಅಂತ ಹೇಳಿದ್ರೆ. ಹಂಗೆ ನಾವು ಇವತ್ತು ದೇವಿ ಪ್ರಾರ್ಥನೆ ಮಾಡಿದ್ವಿ. ಆಂತರಿಕ ಅಂದ್ರೆ ಒಳಗಿನ ಕೆಲವು ದುಷ್ಟ ಶಕ್ತಿಗಳು, ಬಾಹ್ಯ ಅಂದ್ರೆ ಹೊರಗಿನವರು ಕಾಂಗ್ರೆಸ್ ಕಾಂಗ್ರೆಸ್ ಮತ್ತು ಯಾರು ಒಳಗಡೆ ಅದಾರೆ ಅದನ್ನು ಸಂಹಾರ ಮಾಡಲಿ ಅಂತ ಹೇಳ್ತೀವಿ. ಮತ್ತು ಮುಲಾಜಿಲ್ಲ ಶಿಸ್ತು ಕ್ರಮ ಜರುಗಿಸು ಉಚ್ಚಾಟನೆ ಮಾಡ್ಬೇಕಂತ ಒತ್ತಾಯ ಮಾಡ್ತೀವಿ. ಉಳಿದಂತ ಮಾಧ್ಯಮ ಮಾತಾಡೋಣ ಇಲ್ಲ ಅಣ್ಣ ವೇ ಅಣ್ಣ wait and see, wait and see, ಕಾದ್ ನೋಡಿ ಅಣ್ಣ, ಕಾದ್ ಅಣ್ಣ, ಕಾದ್ ಕಾದ್ ನೋಡಿ ಅಣ್ಣ, ಪ್ಲೀಸ್ ಬೇಡ ಅಣ್ಣ, ಬೇಡ ಅಣ್ಣ, ಬೇಡ ಅಣ್ಣ, ಪ್ಲೀಸ್ ಅಣ್ಣ, ಅಲ್ಲಿ ಮಾತಾಡ್ತೀವಿ ಬಾರಣ್ಣ, ಪ್ಲೀಸ್ ಅಣ್ಣ, ಕೈ ಮುಗಿತೀವಿ ಅಣ್ಣ, ಉಚ್ಚಾಟನೆ ಮಾಡ್ತಾರೆ, ಕಾದ್ ನೋಡಿ, ವೇಟ್ ಅಂಡ್ ಸಿ.
ಈ ಬಗ್ಗೆ ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಮೈಸೂರಿನ ಪ್ರತಿನಿಧಿ ಮಧುಸೂದನ್ ಇದೀಗ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಮಧು, ಆ yatnal ಟೀಮ್ ವಿರುದ್ಧ ಇವತ್ತು vijayendra ಅಂಡ್ ಟೀಮ್ ದೇಗುಲ ಯಾತ್ರೆಯನ್ನ ಮಾಡ್ತಾ ಇದೆ. ಆ ಸಂದರ್ಭದಲ್ಲಿ ರೇಣುಕಾಚಾರ್ಯ ಅವರು ಆಡಿದಂತಹ ಮಾತು, yatnal ಅವರ ಉಚ್ಚಾಟನೆ ಆಗುತ್ತೆ, ವೇಟ್ ಅಂಡ್ ಸಿ ಅಂತ. ಸೊ ಅವರ ಕಾನ್ಫಿಡೆನ್ಸ್ಗೆ ಏನ್ ಕಾರಣ?
ವೀಣಾ, ಇದು ಒಂದು ರೀತಿಯ ಕಾರಣ ಅಂತಲ್ಲ, ಅವ್ರ ಮೇಲೆ ಅವು yatnal ವಿರುದ್ಧವಾಗಿ ಅವ್ರಿಗಿರ್ತಕ್ಕಂಥ ಸಿಟ್ಟನ್ನ ಹೊರ ಹಾಕಿದ್ದಾರೆ ಅಂತಲೂ ಕೂಡ ಹೇಳ್ಬೋದು. ಜೊತೆಗೆ ಏನು ರಾಜ್ಯಾಧ್ಯಕ್ಷ vijayendra ಅವರ ಟೀಮ್ನಲ್ಲಿ ಗುರುತಿಸ್ಕೊಂಡಿರ್ತಕ್ಕಂಥ ಈ ಎಲ್ಲ ನಾಯಕರುಗಳೇನಿದ್ದಾರೆ, ಆ ಈಗ ಪಕ್ಷದ ವಿರುದ್ಧವಾಗಿ ನಡ್ಕೊಳ್ತಾ ಇರ್ತಕ್ಕಂಥ, ಅಂದ್ರೆ ರಾಜ್ಯಾಧ್ಯಕ್ಷರ ವಿರುದ್ಧವಾಗಿ ನಡ್ಕೊಳ್ತಾ ಇರ್ತಕ್ಕಂಥ ಈ ಏನು yatnal ಅವರ ವಿರುದ್ಧವಾಗಿ ಹೈಕಮಾಂಡ್ ಶಿಸ್ತು ಕ್ರಮವನ್ನು ಜರುಗಿಸುತ್ತೆ ಅನ್ನೋ ಒಂದು ವಿಶ್ವಾಸದ ಮಾತುಗಳನ್ನ ಹೇಳ್ತಾ ಇದ್ರು. ಇನ್ನು ಹೇಳೋದಾದ್ರೆ ಈಗಾಗಲೇ ಕೂಡ ಮೂರ್ನಾಲ್ಕು ದಿನಗಳಿಂದನೂ ಕೂಡ yatnal ಅವರ ವಿರುದ್ಧವಾಗಿ ರಾಜ್ಯಾದ್ಯಂತ ದೇಗುಲಗಳ ಪ್ರವಾಸವನ್ನ ಮಾಡ್ತಾ ಇರ್ತಕ್ಕಂತಹ vijayendra ಅವರ ಟೀಮ್ ಏನಿತ್ತು ಅದು ಇವತ್ತು ಮೈಸೂರಿನ ಚಾಮುಂಡಿ ಬೆಟ್ಟಕ್ಕೆ ಬಂದಿತ್ತು. ಅಲ್ಲೂ ಕೂಡ ಅವರು ಮಹಿಷಾಸುರನ್ನ ಮರ್ದಿನಿ ಮಾಡಿರ್ತಕ್ಕಂಥ ಚಾಮುಂಡಿಯನ್ನ ಬೇಡ್ಕೊಂಡಿದ್ದೀವಿ, ಮಹಿಷನ ಮರ್ದಿನಿ ಮರ್ದನ ಗ್ಯಾರಂಟಿಯಾಗಿ ಆಗತ್ತೆ ಅನ್ನೋದ್ರ ಮೂಲಕವಾಗಿ ಆ yatnal ಅವರನ್ನ ಮಹಿಷನಿಗೆ ಹೋಲಿಸುವಂತ ಕೆಲಸವನ್ನ ಕೂಡ ಮಾಡಿದ್ರು. ಜೊತೆಗೆ yatnal ಅವರು ಕಾಂಗ್ರೆಸ್ನ ವಿರುದ್ಧವಾಗಿ ಹೋರಾಟವನ್ನ ಮಾಡಬೇಕಾಗಿತ್ತು. ಆದ್ರೆ ಒಳಗಿರ್ತಕ್ಕಂಥ ಶತ್ರು yatnal ಅವರು ಏನಿದ್ದಾರೆ, ಹೊರಗಿರ್ತಕ್ಕಂಥ ಶತ್ರು ಕಾಂಗ್ರೆಸ್ ಅವರ ಜೊತೆಗೆ ಸೇರ್ಕೊಂಡು vijayendra ಅವ್ರನ್ನ ಮತ್ತೆ ಅವರ ತಂದೆಯವರನ್ನ ಬೈಕೊಂಡು ತಿರುಗ್ತಾ ಇದ್ರೆ ಇದೆಲ್ಲವೂ ಕೂಡ ಪ್ರಚಾರಕ್ಕೆ ಆಗಿರ್ತಕ್ಕಂಥದ್ದು. ಹೈಕಮಾಂಡ್ ತುಂಬಾ ಸ್ಟ್ರಾಂಗ್ ಆಗಿದೆ. ಈ ಸಂದರ್ಭದಲ್ಲಿ ಹೈಕಮಾಂಡ್ ಒಂದು ತೀರ್ಮಾನವನ್ನ ತೆಗೆದುಕೊಳ್ಳುತ್ತೆ, yatnal ಅವ್ರನ್ನ ನಿಜವಾಗ್ಲೂ ಕೂಡ ಉಚ್ಚಾಟನೆ ಮಾಡ್ಲಾಗುತ್ತೆ, ಅದಕ್ಕೆ ನೀವು ಕಾದು ನೋಡ್ಬೇಕು ಅನ್ನೋ ಒಂದು ಮಾತನ್ನ ರೇಣುಕಾಚಾರ್ಯ ಹೇಳ್ತಾ ಇರ್ತಕ್ಕಂಥದ್ದು. ಬಹುಶಃ ಇಷ್ಟು ಅಗ್ರೆಸಿವ್ ಆಗಿ ಹೇಳ್ತಾ ಇರ್ತಕ್ಕಂಥ ವಿಚಾರವನ್ನ ಗಮನಿಸೋದೇ ಆದ್ರೆ ರಾಜ್ಯದಲ್ಲಿ yatnal ಟೀಮ್ ಮತ್ತೆ vijayendra ಟೀಮ್ ನ ಕಿತ್ತಾಟ ಇದು ತಾರಕಕ್ಕೆ ಏರಿದೆ ಅನ್ನೋದು ಒಂದು ಕಡೆಗೆ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ.
Yes yes no doubt ಮಧು, ಅದರಲ್ಲಿ ಅಂದ್ರೆ ಎಲ್ಲ ಒಂದ್ ಕಡೆ ಈಗ vijayendra ಅವರು ದೆಹಲಿಗೆ ಹೋಗಿರುವಂಥದ್ದು, ಮತ್ತೊಂದ್ ಕಡೆ ಅವರ ಬಣದಿಂದ ಆ ದೇವಸ್ಥಾನದ ಯಾತ್ರೆ ಆಗ್ತಾ ಇರುವಂಥದ್ದು.
ಇವತ್ತು ಮೈಸೂರಿನಲ್ಲಿ ಜಂಟಿ ಸುದ್ದಿಗೋಷ್ಠಿಯನ್ನ ಕೂಡ ಮಾಡ್ತಾರೆ.
ಸೊ ಈ ಬಣನೇ ಏನಾದರೂ ಸಂದೇಶವನ್ನ ಕೊಟ್ಟಿದೆಯಾ vijayendra ಅವ್ರಿಗೆ, ಇಲ್ಲ ನೀವು ಹೈಕಮಾಂಡ್ಗೆ ಹೋಗಿ ಹೇಳಿ ಇಲ್ಲೇನಾಗ್ತಾ ಇದೆ, yatnal ಅಂಡ್ ಟೀಮ್ ಏನ್ ಮಾಡ್ತಾ ಇದೆ ಅಂತ? ಸೊ ಆ ಸಂದೇಶವನ್ನೇ ಹೊತ್ತು vijayendra ಡೆಲ್ಲಿಗೆ ಹೋಗಿದ್ದಾರಾ? ಈ ಪ್ರಶ್ನೆ ಕೂಡ ಇದೆ ಅಲ್ವಾ?
ಖಂಡಿತ ಖಂಡಿತವಾಗ್ಲೂ ಕೂಡ. ಯಾಕಂತ ಹೇಳಿದ್ರೆ ಇಲ್ಲಿ ಬಣಗಳಾಗಿ ಹೋಳಾಗಿರ್ತಕ್ಕಂಥ ಬಿಜೆಪಿಯಲ್ಲಿ ತಮ್ಮ ಶಕ್ತಿ ಪ್ರದರ್ಶನ ಮಾಡುವಂತ ಅಗತ್ಯಗಳು ನಾಯಕರುಗಳು ಕೂಡ ಕಾಡ್ತಾ ಇರ್ತಕ್ಕಂಥದ್ದು. ಅಲ್ಲಿ ಬಹಳ ಸ್ಪಷ್ಟವಾಗಿ ಹೇಳ್ತಾರೆ, ಈಗ yatnal ಅವರು ಯಾವುದೇ ಹೋರಾಟವನ್ನ ಮಾಡ್ತಾ ಇರ್ಬೋದು, ಆದ್ರೆ ಯಾವುದೇ ನಾಯಕ ಅನ್ಸ್ಕೊಳ್ಬೇಕಾದ್ರೆ ಅವರಿಗೆ ಹಿಂಬಾಲಕರ ಸಂಖ್ಯೆ ಇರಬೇಕು. ಆದ್ರೆ ಯತ್ನಾಳ್ಗೆ ಇಲ್ಲ ಅನ್ನೋ ಒಂದು ಮಾತನ್ನ ಯಾವಾಗ ಹೇಳ್ತಾರೆ, ಅಲ್ಲೇ ಒಂದು ವಿಚಾರ ಬರುತ್ತೆ, vijayendra ಅವರ ಜೊತೆಗೆ ನಾವೆಲ್ಲರೂ ಇದ್ದೀವಿ ಅಂತೇಳಿ. ಜೊತೆಗೆ ರಾಜ್ಯಾದ್ಯಂತ ದೇವಾಲಯಗಳ ದೇವಾಲಯಗಳ ಪ್ರವಾಸವನ್ನ ಮಾಡ್ತಾ ಮಾಡ್ತಾ ಈ ರೀತಿಯಾಗಿ ಏನ್ yatnal ಅವರು ಮಾಡ್ತಾ ಇರ್ತಕ್ಕಂಥ ಒಂದು ಹೋರಾಟ ಏನಿದೆ ಅದನ್ನ ಕುಗ್ಗಿಸುವಂತ ವಿಚಾರದಲ್ಲೂ ಕೂಡ ಈ ಒಂದು ಪ್ರಯತ್ನವನ್ನ ಏನ್ ಮಾಡ್ತಾ ಇದ್ದಾರೆ, ಹೈಕಮಾಂಡ್ಗೆ ಒತ್ತಡ ಹೇಳಬೇಕು, vijayendra ಅವರ ಬೆಂಬಲಕ್ಕೆ ನಾವೆಲ್ಲರೂ ಕೂಡ ಇದ್ದೀವಿ, ಏನ್ vijayendra ಅವರ ವಿರುದ್ಧವಾಗಿ ನಡೀತಾ ಇರ್ತಕ್ಕಂಥ ಈ ಒಂದು ಹೋರಾಟಗಳೇನಿದೆ ಇವುಗಳಿಗೆ ಸ್ಟಾಪ್ ಹಾಕ್ಬೇಕು, ಅಂತಹ ಪಕ್ಷ ವಿರೋಧಿ ಕೆಲಸಗಳನ್ನ ಮಾಡ್ತಾ ಇರುವಂತವ್ರು ಅಂದ್ರೆ ಎರಡು ಬಣಗಳಾಗಿ ಕೆಲಸವನ್ನ ಮಾಡ್ತಾ ಇರ್ತಕ್ಕಂಥವ್ರು ಯಾರಿದ್ದಾರೆ ಅವರೆಲ್ಲರಿಗೂ ಕೂಡ ಬುದ್ಧಿ ಹೇಳಬೇಕು, ಜೊತೆಗೆ ಅವ್ರ ಮೇಲೆ ಶಿಸ್ತು ಕ್ರಮವನ್ನು ಜರುಗಿಸಬೇಕು. ಇಂಥದ್ದೊಂದು ಮೆಸೇಜ್ ಹೋಗುವಂತಹ ನಿಟ್ಟಿನಲ್ಲೇ ಕೂಡ ಈ ಎಲ್ಲ ಪ್ರಯತ್ನಗಳಾಗ್ತಾ ಇರ್ತಕ್ಕಂಥದ್ದು. ಆ ಪ್ರಯತ್ನದ ಒಂದು ಭಾಗವಾಗಿಯೇ ಕೂಡ ಇವತ್ತು ಮೈಸೂರಿನಲ್ಲೂ ಕೂಡ ದೇವಾಲಯದ ದರ್ಶನವನ್ನು ಕೂಡ ಮಾಡಿ ಪ್ರೆಸ್ ಮೀಟ್ ಅನ್ನು ಕೂಡ ಮಾಡ್ತಾ ಇರ್ತಕ್ಕಂಥದ್ದು. Veena.
Yes, thank you Madhu ತಮ್ಮೆಲ್ಲ ಮಾಹಿತಿಗಾಗಿ. ಇದರ ನಡುವೆ ಈಗ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.